ಕಾಂಡಿಮೆಂಟ್ಸ್ ಹಾಗೂ ದಿನಸಿ ಅಂಗಡಿಗಳಿಗೆ ತೆರಿಗೆ ಮಂಡಳಿ ಮಂಡಳಿಯವರು ಈಗ ಶಾಕನ್ನು ನೀಡಿರುವಂಥದ್ದು. ಅಂದರೆ ಸುಮಾರು ಎರಡು ಮೂರು ವರ್ಷಗಳಿಂದ ತೆರಿಗೆ ಅಂದರೆ ನಲವತ್ತು ಲಕ್ಷಕ್ಕೂ ಅಧಿಕ ತೆರಿಗೆಯನ್ನು ಕಟ್ಟಬೇಕು ಅಂತೇಳಿ ನೋಟಿಸ್ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಒಂದಷ್ಟು ಬೆಂಗಳೂರಿನ ಕಾಂಡಿಮೆಂಟ್ಸ್ ಆಗಿರ್ಬೋದು ಅಥವಾ ದಿನಸಿ ಅಂಗಡಿಗಳು ಮಾಲೀಕರು ಈಗ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸದ್ಯ ಈಗ ನನ್ನ ನನ್ನೊಂದಿಗೆ ಏನು ಕಾಂಡಿಮೆಂಟ್ಸ್ ಅಂಗಡಿಯ ಆ ಮಾಲೀಕರಿದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ. ಎಷ್ಟು ವರ್ಷಗಳ ತೆರಿಗೆ, ಯಾಕೆ ತೆರಿಗೆಯನ್ನು ಹಾಕ್ತಾ ಇದ್ದಾರೆ ಅನ್ನುವಂಥದ್ದು. ಸರ್, ನಿಮ್ಮ ಅಂಗಡಿ ಯಾವುದು, ಯಾವ ರೀತಿಯಾಗಿ ಈಗ ನಿಮಗೆ ತೆರಿಗೆಯನ್ನು ಹಾಕ್ತಾ ಇದ್ದಾರೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಖಂಡಿತ ನಮ್ಮದು ಯಲಹಂಕದಲ್ಲಿ ಕಾಂಡಿಮೆಂಟ್ಸ್ ಇದೆ, ಬ್ರಹ್ಮಲಿಂಗೇಶ್ವರ ಜ್ಯೂಸ್ ಅಂಡ್ ಕಾಂಡಿಮೆಂಟ್ಸ್ ಅಂತ. ನಾವು ಒಂದು ಮೂರು ವರ್ಷದಿಂದ ನಡೆಸ್ತಾ ಇದ್ದೀವಿ. ಚೆನ್ನಾಗಿ ವ್ಯಾಪಾರ ಒಂದು ಎಂಟು ಒಂಬತ್ತು ಸಾವಿರ ವ್ಯಾಪಾರ ಮಾಡ್ತೀವಿ. ಈಗ ನಾವು ಅಂಗಡಿ ಮಾಡಬೇಕಿದ್ರೆ ಊರ ಕಡೆಯಿಂದ ಒಂದು ಧರ್ಮಸ್ಥಳ ಸಂಘದ ಸಾಲ ಮಾಡಿ ಚೀಟಿ ದುಡ್ಡಲ್ಲಿ ಮಾಡಿರ್ತೀವಿ ಸರ್. ತುಂಬ ಕಷ್ಟ ಇದೆ. ಈಗ ಕೊರೋನಾ ಆದ್ಮೇಲಂತೂ ಬದುಕೋದು ತುಂಬ ಕಷ್ಟ ಆಗ್ಬಿಟ್ಟಿದೆ ಬೆಂಗಳೂರಲ್ಲಿ. ಅದಕ್ಕೋಸ್ಕರ ನಾವು ಬಾಡಿಗೆ ಕಟ್ಕೊಂಡು ಒಂದು ಹುಡುಗನ ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಗಿದೆ. ಈ ನಡುವೆ ಟೆನ್ ಡೇಸ್ ಆಯ್ತು ಸರ್ ಈ ಥರ ಒಂದು ಕಳಿಸಿದ್ದಾರೆ. ಈಗ ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದ್ದೀವಿ, ನಮಗೊಂದು ಏನೊಂದು ರೆಡಿಯಾಗಿ ಮಾಡ್ಕೊಡ್ಬೇಕಿದ್ದನ್ನ, ಇಲ್ಲ ಸಮಸ್ಯೆ ಆಗ್ಬಿಡುತ್ತೆ ಸರ್. ಮುಂದಿನ ದಿನ ನಾವು ಬದುಕೋದೇ ಕಷ್ಟ ಆಗ್ಬಿಡುತ್ತೆ ಸರ್. ಅದಕ್ಕೋಸ್ಕರ
ಎಷ್ಟು ನಿಮಗೆ ತೆರಿಗೆ ಕಟ್ಟಬೇಕು ಅಂತೇಳಿ ನೋಟಿಸ್ ಕೊಟ್ಟಿದ್ದಾರೆ, ಯಾವಾಗಿಂದ ಇದು ನೋಟಿಸ್ ಕೊಡ್ತಾ ಇರುವಂತದ್ದು ಅಂತ?
ಇದು ಟೆನ್ ಡೇ ಟೆನ್ ಡೇಸ್ ಆಗಿತ್ತು ಬಂದ್ಬಿಟ್ಟು ಫೋರ್ಟಿ ಲ್ಯಾಕ್ಸ್ ಸಮಥಿಂಗ್ ಬಂದಿದೆ. ನಾವು ನಮ್ಗೆ ಹೇಳಿಲ್ಲ, ಅವ್ರು ಬಂದಿರೋದು ಕೊಟ್ಟಿಲ್ಲ, ನಮ್ಮ ನೋಟಿಸಲ್ಲಿ ಬಂದಿರೋದು. ಈಗ ನಮಗೆ ತುಂಬ ಕಷ್ಟ ಆಗ್ತಾದೆ ಸರ್ ಈಗ ಬದುಕಲಿಕ್ಕೆ. ಯಾಕಂದರೆ ಜೀವನ ಸಾಗಿಸ್ ತುಂಬ ಕಷ್ಟ ಇದೆ ಸರ್. ಒಂದು ಟೀ ಮಾರಿದರೆ ನಮ್ಗೆ ಐವತ್ತು ಪೈಸೆನೂ ಒಂದು ರೂಪಾಯಿನೂ ಸಿಗಲ್ಲ ಸರ್. ಈಗ ತುಂಬ ಸಿಗರೇಟು ಈಗ ಫೋನ್ಪೇಲಿ ಆಗಿರುತ್ತಲ್ಲ ಸರ್, ಅದ್ರ ಮೂಲಕ ಅವ್ರು ಟ್ಯಾಕ್ಸ್ ಕಟ್ಟಿ ಅಂತ ಹೇಳ್ತಾ ಇದ್ದಾರೆ. ಫೋನ್ಪೇ ಆಗಿರೋದು ನಾವು ಈಗ ಸ್ಕ್ಯಾನ್ ಮಾಡಿರ್ತೀವಲ್ಲ ಸರ್, ಅದು ಅವ್ರು ನೋಡಿಬಿಟ್ಟು ಟ್ಯಾಕ್ಸ್ ಹಾಕಿರ್ತಾರೆ. ಬಟ್ ಅದ್ರ ಲಾಭ ಇದೆ ಏನಂತ ಅವ್ರು ಅದ್ರ ಬಗ್ಗೆ ಮನವರಿಕೆ ಮಾಡ್ಕೊಂಡಿಲ್ಲ. ಈಗ ತುಂಬ ಸಮಸ್ಯೆ ಆಗ್ತಾ ಇದೆ ನನಗಂತ. ನನ್ನ ನಂಬ್ಕೊಂಡು ಬೆಂಗಳೂರು ತುಂಬ ಜನ ಇದ್ದಾರೆ ಸರ್, ತುಂಬ ಕಷ್ಟ ಆಗ್ತಾ ಇದೆ. ನಾವೀಗ ರವಿ ಅಣ್ಣವ್ರು ಹೇಳಿದರು, ನಾವು ವಿಧಾನಸೌಧ ಬಂದು ಬರ್ತೀವಿ, ಸ್ಟ್ರೈಕ್ ಮಾಡ್ತೀವಿ. ನಾವು ಸ್ಟ್ರೈಕ್ ಮಾಡುವಂಥದ್ದಿಲ್ಲ ಇವಾಗ. ನಾವು ಇದು ಮುಂದಿನ ನಮಗೆ ಕ್ಲಿಯರ್ ಮಾಡಿಕೊಟ್ಟಿಲ್ಲ ಅಂದರೆ ನಾವು ಸಾಯಲೇಬೇಕಾದಂಥ ಪರಿಸ್ಥಿತಿ ಬರುತ್ತೆ ಸರ್.
ಈಗ ಎಷ್ಟು ವರ್ಷದ ಟ್ಯಾಕ್ಸ್ ನಲವತ್ತು ಲಕ್ಷ ನೋಟಿಸ್ ಅಂಟಿಸಿದ್ದಾರೆ ಅಂತ ಹೇಳ್ತಿದ್ದೀರಾ ನೀವು ಅಂತ?
ಈಗ ಒಂದು ನಾಲ್ಕು ವರ್ಷದಿಂದ ಅಂಗಡಿ ಇದೆ, ಅದೆಲ್ಲ ಸೇರಿ ಹಾಕಿದ್ದಾರೆ. ಅವ್ರನ್ನ ಮನವರಿಕೆ ಮಾಡಬೇಕಿತ್ತು ಒಂದು ಮುಂಚಿತಾಗಿ, ಹೀಗೆ ಇದೆ ಅಪ್ಪ ಮಾಡ್ಕೊಳ್ಬೇಕು ಅಂತ. ಫೋನ್ಪೇ ಅವ್ರು ನಮ್ಗೆ ಕೊಟ್ಟಿಲ್ಲ, ಯಾರೂ ಈ ಥರ ಮಾಹಿತಿ ಕೊಟ್ಟಿಲ್ಲ. ಈಗ ತುಂಬ ಕಷ್ಟ ಆಗ್ತಾ ಇದೆ ಸರ್ ನಮಗೆ ಬಿಸ್ನೆಸ್ ನಡೆಸೋದು ತುಂಬ ಕಷ್ಟ ಇದೆ. ಈ ರೆಂಟ್ ಕಟ್ಕೊಂಡು, ನಮ್ಮದು ಚಿಕ್ಕ ಪುಟ್ಟ ಮನೆ ಬಾಡಿಗೆ ಕಟ್ಕೊಂಡು.
ನಿಮ್ಮ ನಿಮ್ಮ ಒತ್ತಾಯ ಏನು ಅಂದ್ರೆ ತೆರಿಗೆ ಹಾಕ್ಬಾರ್ದು ಅಂತನಾ, ಅಥವಾ ಹಾಕಿದ್ರೆ ಯಾವ ರೀತಿಯಾಗಿ ತೆರಿಗೆ ಹಾಕ್ಬೇಕು ಅಂತ ಹೇಳ್ತಿದ್ದೀರಾ ನೀವು?
ಖಂಡಿತ ಅದು ನಾವು ಅದ್ರ ಬಗ್ಗೆ ನಮ್ಮ ಮನವರಿಕೆನೇ ಇಲ್ಲ. ತೆರಿಗೆ ಅಂದ್ರೆ ಏನಂತ ಗೊತ್ತಿಲ್ಲ ಸರ್ ನಮಗೆ. ಜಿ ಎಸ್ ಟಿ ಅದ್ರ ಬಗ್ಗೆ ನಮ್ಮ ಮನವರಿಕೆ ಇಲ್ಲ. ಅವ್ರು ಹೇಳಿದ್ರೆ ಖಂಡಿತ ಅದ್ರ ಬಗ್ಗೆ ನಾವು ಮಾಡ್ಕೊಳ್ತಾ ಇದ್ದೀವಿ. ಸಡನ್ಸ್ಲಿ ಈ ಥರ ಕೊಟ್ಟಾಗ ಮೂವತ್ತು ನಲ್ವತ್ತು ಲಕ್ಷ ಎಲ್ಲಿದ್ದರು ಸರ್? ಅಂಗಡಿ ಮಾರಿದ್ರೆ ಎರಡು ಲಕ್ಷ ಮೂರು ಲಕ್ಷಕ್ಕೆ ಹೋಗಲ್ಲ. ಈ ಪರಿಸ್ಥಿತಿ ತುಂಬ ಕಷ್ಟ ಇದೆ. ಅದು ಸಿಗರೇಟ್ ಸಮಸ್ಯೆಗಳಿದೆ ಈ ನಡುವೆ. ಸರ್ಕಾರದವ್ರಿಗೆ ಎಲ್ಲ ಬೇಕು ಅಂತಾರೆ. ಈ ಥರ ಮಾಡಿ ತುಂಬ ಸಮಸ್ಯೆ ಆಗ್ಬಿಡುತ್ತೆ ಸರ್ ನಮ್ಗೆ ಇವಾಗ. ಇದಕ್ಕೆ ಸಿದ್ದರಾಮಯ್ಯ ನಮಗೊಂದು ಮನವಿ ಮಾಡಿ ಕೊಡಬೇಕು. ಇಲ್ಲಾಂದ್ರೆ ನಮ್ಮ ಅಣ್ಣ ರವಿ ಅಣ್ಣ ಹೇಳಿದ್ರ ಮುಖಾಂತರ ನಾವು ಅವರ ರೂಲ್ಸ್ ಪ್ರಕಾರ ಫಾಲೋ ಮಾಡ್ಕೊಂಡು ಹೋಗ್ತೀವಿ ಸರ್.
Yes sir, okay. ಇದಿಷ್ಟು ಕಾಂಡಿಮೆಂಟ್ಸ್ನ ಅಂಗಡಿಯ ಮಾಲೀಕರು ಹೇಳುವಂಥದ್ದು. ಅಂದ್ರೆ ಏಕಾಏಕಿಯಾಗಿ ನಮಗೆ ಆ ತೆರಿಗೆ ಇಲಾಖೆಯಿಂದ ನಮಗೆ ಏನು ನೋಟಿಸನ್ನು ಕೊಟ್ಟಿರುವಂಥದ್ದು, ಅಥವಾ ನಲವತ್ತು ಲಕ್ಷವನ್ನು ನೀವು ಹಣವನ್ನು ಕೊಟ್ಟಬೇಕು ಅಥವಾ ಟ್ಯಾಕ್ಸ್ ಕಟ್ಟಬೇಕು ಅನ್ನುವಂತಹ ನೋಟಿಸು ಏಕಾಏಕಿ ಕೊಟ್ಟಿರುವಂಥದ್ದು ನಿಜಕ್ಕೂ ಕೂಡ ಇದು ಆಕ್ರೋಶ. ನಾವು ಯಾವ ರೀತಿಯಾಗಿ ಕಟ್ಟೋದು ಅಂದರೆ ನಮಗೆ ತಿಂಗಳಿಗೆ ಸುಮಾರು ಎಂಟರಿಂದ ಒಂಬತ್ತು ಸಾವಿರ ದುಡಿಮೆ ಬರುತ್ತೆ ಅಥವಾ ಆದಾಯ ಬರುತ್ತೆ. ಹೇಗೆ ಇದು ನಾವು ಸಂದಾಯ ಮಾಡೋದು ನಲವತ್ತು ಲಕ್ಷ ಸರ್ಕಾರಕ್ಕೆ ಅನ್ನುವಂಥದ್ದು. ಹಾಗಾಗಿ ಸರ್ಕಾರದ ಮೊರೆ ಹೋಗ್ತೀವಿ, ನಮಗೆ ಏನು ಮನವರಿಕೆ ಮಾಡಿಕೊಡ್ಬೇಕು, ತೆರಿಗೆ ಕಟ್ಟುವಂಥದ್ದು ಹೇಗೆ ಯಾವ ಥರ ಅನ್ನುವಂಥದ್ದನ್ನು ಸದ್ಯ ಈಗ ಕಾಂಡಿಮೆಂಟ್ಸ್ನ ಮಾಲೀಕರ ಆಕ್ರೋಶ ಆಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, KarnatakaTV, Bengaluru.